ಓ ನಮೋ ವೆಂಕಟೇಶಾಯ. ಈಗ ನಾವು ಚಂದ್ರಗಿರಿ ಕೋಟಕ್ಕೆ ಎಂಟ್ರಿ ಆಗಿದ್ದೀವಿ. ಇದು ಕೋಟ, ಇದು ನೋಡ್ತಾ ಇರ್ಬೋದು ಹಿಂದೆ ದೃಶ್ಯಗಳಲ್ಲಿ. ಈ ಕೋಟದ ಮೂಲಕ ನಾವು ಚಂದ್ರಗಿರಿಗೆ ಪ್ರಯಾಣವನ್ನು ಬೆಳೆಸ್ತೀವಿ. ಚಂದ್ರಗಿರಿ ಕೋಟಕ್ಕೆ ಎಂಟ್ರಿ ಕೊಟ್ಟಿದ್ದೀವಿ. ಈ ಕೋಟದಲ್ಲಿ ಈಗ ಪ್ರಯಾಣವನ್ನು ಮುಂದುವರಿಸ್ತೀವಿ. ಇಲ್ಲೊಂದು ಆಂಜನೇಯ ಸ್ವಾಮಿ ಗುಡಿ, ಇಲ್ಲೊಂದು ದೇವಸ್ಥಾನ ಇದೆ. ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ತಗೊಂಡು ಹೊರಡೋದೀಗ. ನೋಡ್ತಾ ಇರ್ಬೋದು, ಹಿಂದೆ ಹೋಗ್ತಾ ಇದ್ದಾರೆ ನಮ್ಮ ಹುಡುಗರು. ಗೋವಿಂದ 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 ಗೋವಿಂದ. ನೀಳು ಸಖತ್ ಟೇಸ್ಟ್ ತಗೊಂಡ. ಹ್ಞೂ, ಗೋವಿಂದ ಗೋವಿಂದ.
ఒక హాఫ్ లీటర్ నీళ్ళు తాగుతున్నా.
ಗುರಪ್ಪ ಸ್ವಾಮಿ ದೇವಸ್ಥಾನ ಕೋಟೆ ಒಳಗೆ ಎಂಟ್ರಿ ಆಗುತ್ತೆ.
2 నిమిషాలు కూర్చుందాము అని ఈడ వెయిట్ చేస్తా ఉన్నాం.
ಎಂಟ್ರಿ ಆಗ್ತೀವಲ್ಲ, ಅಲ್ಲಿ ಸರಿಯಾಗಿ ಒಂದು ದೇವಸ್ಥಾನ ಬರುತ್ತೆ. ಇಲ್ಲಿ ಚಿಕ್ಕದಾಗಿದೆ ದೇವಸ್ಥಾನ, ಸೂಪರಾಗಿದೆ ನೋಡಿ ಇಲ್ಲಿ.
ఈడ మగ కడుక్కోవడం బొట్టు పెట్టుకోలే కొంచెం. ಇನ್ನೇನು ಮಾಡ್ತಾ ಇದ್ದಮ್ಮ?
ಯಾರ ಪುಣ್ಯಾತ್ಮರು ದುರ್ಗಂ ರಾಮಯ್ಯ ಮತ್ತು ಶ್ರೀಮತಿ ದುರ್ಗಂ ಮುನಿಯಮ್ಮ ಗಾರ್ಲ ಕುಮಾರುಡು ದುರ್ಗಂ ಹರಿಬಾಬು ಗಾರ್ಲ ಜ್ಞಾಪಕಾರ್ಥಂ ಎಂಬವರು ಕುಡಿಯೋ ನೀರಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇದು ಡೈರೆಕ್ಟ್ ಬೋರ್ ನೀರಂತ ಇದು. ನೀರು ಮಸ್ತ್ ಸಖತ್ತಾಗಿದೆ. ಬನ್ನಿ ಈಗ ಕುಡಿತಾರೆ, ಅವನು ಕೇಳೋಣ. ಹೆಂಗಿದೆ ಸರ್ ನೀರು?
ಚೆನ್ನಾಗಿದೆ.
ಹಾಂ,
ಸಿಹಿ ನೀರು.
ಸಖತ್ತಾಗಿದೆ ನೀರೆಲ್ಲ ಕುಡಿಯೋಕ್ಕೆ.
ಇದುವರೆಗೂ ಇಲ್ಲ, ಇಲ್ಲಿ ಇವಾಗ ಹಾಕ್ತಿರೋದು.
ಹಾಂ, ಫಸ್ಟ್ ಟೈಮು ನಮ್ಮ.
ಯಾರು ಪುಣ್ಯಾತ್ಮನ ಭಕ್ತರು ಹಾಕ್ತಾರೆ.
ಹಾಂ, ತುಂಬ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ.
ನೀರು ತುಂಬಾ ಚೆನ್ನಾಗಿದೆ, ಒಳ್ಳೆ ಅನುಕೂಲ ಆಯ್ತು.
ಹಾಂ ಹಾಂ ಹಾಂ,
ನೀರು ಬಾರ್ದು, ಸಿಹಿ ನೀರು ಚೆನ್ನಾಗಿದೆ ಕುಡಿಯೋಕೆ.
ಚೆನ್ನಾಗಿದೆಲ್ಲ. ವೀಕ್ಷಕರೇ ನಮಸ್ಕಾರ. ಇದು ಕೋರ್ಟು, ಚಂದ್ರಗಿರಿ ಕೋರ್ಟ್ ಇದೆಲ್ಲ, ಕೋರ್ಟ್ ಇದು ಎಲ್ಲ ಬಂದ್ ಮಾಡಿ ಕರೆಂಟ್ ಇಲ್ಲ, ಕರೆಂಟ್ ಸಮಸ್ಯೆಯಲ್ಲಿ ಬಂದಾಗಿದೆ. ಇಲ್ಲಿ ಬರ್ತಾಯಿದೆ ನೋಡಿ, ಕರೆಂಟ್ ಇಲ್ಲ, ಕತ್ತಲೆಲ್ಲ ಇದೆ, ಕೋರ್ಟ್ ಇದೆ. ನೋಡ್ಕೊಂಡು ಹಿಂಗೆ ಮುಂದೆ ಬರ್ತಾಯಿದ್ದೀವಿ.
అయింది అయింది అయింది. గోవిందా గోవిందా అంతే లేచింది. ఏం చేస్తున్నావునా?
చెప్పనా?
ఏమే వంట?
తీపి పొంగల్ చేస్తున్నాము.
తీపి పొంగల్.
ఎందరు ముడిసికే
ఎందుకు ఎందురికి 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 ఎంత?
150 జనం. ಯಾವ నుంచి వచ్చింది?
ఎవరన్నా?
ఎన్నేళ్ళ నుంచి చేస్తాను?
కెమెరా తోటి చూడు అట్లా చూడే.
ఎన్నేళ్ళ నుంచి చేస్తాను?
ముల్పగల్లో.
ఎన్నేళ్ళ నుంచి చేస్తాను?
ఏవి నారాయణ వస్తాడులే.
టీము తండా.